ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆಯಲ್ಲಿ ವಿಶೇಷವಾಗಿ ಸಣ್ಣ ಸಣ್ಣ ಪರಿಹಾರಗಳನ್ನು ಕೊಡುವಂತಹ ವಿಚಾರವೇ ಇರುತ್ತೆ. ಮನೆಯಲ್ಲಿ ಎಷ್ಟೋ ಜನ ಸಂಕಷ್ಟಗಳನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಸಣ್ಣ ಸಣ್ಣ ಪರಿಹಾರ ಮಾಡಿಕೊಳ್ಳೋದು ಬಹಳ ಸುಲಭದ ಕೆಲಸ. ನೂರು ರೂಪಾಯಿ ಇನ್ನೂರು ರೂಪಾಯಿ ಒಳಗಡೆ ನಮ್ಮ ಸಮಸ್ಯೆ ಬಗೆಹರಿಯತ್ತೆ ಅಂತಂದ್ರೆ ಅದು ಒಂದು ರೀತಿಯಾದ ಯೋಗವೇ ಸರಿ ಅಂದರೆ ತಪ್ಪಿಲ್ಲ. ಮನೆಯಲ್ಲಿ ಮಾಡ್ಕೊಳ್ಳೋಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಅದಾದ ನಂತರ ಗುರುವಿನ ಕೃಪೆಯನ್ನ ಪಡ್ಕೊಳ್ತಾ ಹೋಗ್ತಾ ಇದ್ರೆ ನಮ್ಮ ಜೀವನ ಹಸನಾಗ್ತಾ ಇರುತ್ತೆ. ಹಾಗೆ ವಿಪರೀತವಾದ ಸಾಲದ ಬಾಧೆ, ಹೇ ಏನು ಮಾಡಿದ್ರೂ ಸಾಲ ತೀರಿಸೋದಕ್ಕೆ ಆಗ್ತಾ ಇಲ್ಲ, ನನ್ನ ಜೀವನ ಒಂದು ರೀತಿ ವ್ಯರ್ಥವಾಗ್ತಾ ಇದೆ ಅನ್ನೋರ್ಗೆ ಇವತ್ತಿನ ದಿನ ಒಂದು ಸಣ್ಣ ಟಿಪ್ಸ್ ಹೇಳ್ಕೊಡ್ತೀನಿ. ಅದನ್ನ ಪ್ರತಿ ಮಂಗಳವಾರ ಮಾಡ್ಬೇಕಾಗತ್ತೆ. ಹೇಗೆ ಮಾಡ್ಬೇಕಪ್ಪ ಅಂತಂದ್ರೆ, ಕಗ್ಗಲಿ ಸಮಿತ್ತು ಅಂತ ಹೇಳಿ ಸಿಗತ್ತೆ. ಕಗ್ಗಲಿ ಗಿಡ ಅಂತ ಹೇಳ್ತಾರೆ, ಅಪಾಮಾರ್ಗ ಅಂತ ಕೂಡ ಅದನ್ನ ಕರೀತಾರೆ. ಆ ಕಗ್ಗಲಿ ಸಮಿತ್ತನ್ನ ತಂದು ಮಂಗಳವಾರದ ದಿನದಲ್ಲಿ ಅದನ್ನ ಸುಡಬೇಕು. ಬೆಂಕಿಯಲ್ಲಿ ಸುಟ್ಟು ಅದ ಕರಿ ಆಗತ್ತೆ. ಆ ಕರಿ ಭಸ್ಮ ಅಂತ ಹೇಳ್ತೀವಿ. ಅದನ್ನ ರಾಹುಕಾಲ, ಮಂಗಳವಾರದ ರಾಹುಕಾಲದಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ನಿಮ್ಮ ಸಾಲ ಎಷ್ಟಿದೆ ಅನ್ನೋದನ್ನ ಬರಿಬೇಕು. ಐದು ಲಕ್ಷವ, ಹತ್ತು ಲಕ್ಷವ, ಒಂದು ಕೋಟಿಯ, ಎರಡು ಕೋಟಿಯ, ಅದನ್ನ ಬರಿಬೇಕು. ಬರೀ ಎರಡು ಅಂತ ಬರೆದ್ಬಿಟ್ಟು ಕೋಟಿ ಅಂತ ಬರಿಬಾರ್ದು. ಆ ಕೋಟಿಗೆ ಎಷ್ಟು ಸೊನ್ನೆ ಬೇಕೋ, ಐದು ಲಕ್ಷ ಅಂತಂದ್ರೆ ಐದು ಬರೆದು ಐದು ಸೊನ್ನೆ ಬರಿಬೇಕು. ಬರೆದ ನಂತರ ನಿಮ್ಮ ಮನಸ್ಸಿನಲ್ಲಿ ಕುಲದೇವರನ್ನ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಕುಲದೇವರನ್ನ, ಗುರುಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಸುಬ್ರಹ್ಮಣ್ಯೇಶ್ವರನನ್ನ ಪ್ರಾರ್ಥನೆ ಮಾಡಬೇಕು. ಸುಬ್ರಹ್ಮಣ್ಯೇಶ್ವರನಿಗೆ ಅನೇಕ ಮಂತ್ರಗಳಿದೆ. ಆ ಮಂತ್ರಗಳು ಯಾವುದಾದ್ರೂ ಸರಿ, ನಿಮಗೆ ಏನು ಮಂತ್ರ ಬರುತ್ತೋ ಆ ಮಂತ್ರವನ್ನ ಪ್ರಾರ್ಥನೆ ಮಾಡಿಕೊಳ್ಬೇಕು. ಶರವಣ ಭವಾಯ ನಮಃ, ಶಂ ಶರವಣ ಭವಾಯ ನಮಃ, ಓಂ ಶಂ ಶರವಣ ಭವಾಯ ನಮಃ ಅನ್ನೋದು ಬಹಳ ಸೂಕ್ತವಾಗಿರುವಂತಹ ಮಂತ್ರ. ಆ ಮಂತ್ರವನ್ನ ಇಪ್ಪತ್ತೊಂದು ಸಲ ಆಗ್ಲಿ ಅಥವಾ ನೂರೆಂಟು ಸಲ ಆಗ್ಲಿ ಜಪ ಮಾಡಬೇಕು. ಜಪ ಮಾಡಿದ ನಂತರ ಕುಜನನ್ನ ಪ್ರಾರ್ಥನೆ ಮಾಡಬೇಕು. ಅಂಗಾರಕ ಗ್ರಹ ಅಂತ ಹೇಳ್ತಾರೆ. ಆ ಕುಜನನ್ನ ಪ್ರಾರ್ಥನೆ ಮಾಡಿಕೊಂಡು ಓಂ ಕುಜಾಯ ನಮಃ, ಓಂ ಅಂಗಾರಕಾಯ ನಮಃ, ಓಂ ಮಂಗಳಾಯ ನಮಃ, ಇದು ಯಾವ್ದಾದ್ರೂ ಸರಿ ಇದನ್ನ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಬೇಕು.
ಶ್ರೀಮತ್ ಪಯೋನಿಧಿ ನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಿ ಫಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮದೇಹಿ ಕರಾವಲಂಬಂ ಅಂತ ಶ್ಲೋಕ. ಅದೆಲ್ಲ ನಮ್ಗೆ ಹೇಳ್ಕೊಳಕ್ ಬರ್ತಾ ಇಲ್ಲ ಅಂತಂದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿನೇ ನಮಃ ಅಂತಾನೆ ಹೇಳ್ಕೊಳ್ಳಿ. ಇದನ್ನ ಮಂಗಳವಾರ ರಾಹುಕಾಲ ಮೂರು ಗಂಟೆಯಿಂದ ನಾಲ್ಕೂವರೆ ಗಂಟೆ ಒಳಗಾಗಿ ಇದನ್ನ ಮಾಡಬೇಕು. ಕಗ್ಗಲಿ ಸಮೇತನ್ನ ತರಬೇಕು, ಅದನ್ನ ಸುಡಬೇಕು. ಅದರ ಭಸ್ಮದಿಂದ ಮಸಿ ಅಂತ ಹೇಳ್ತೀವಿ, ಆ ಕಪ್ಪು ಬಣ್ಣದ ಪೌಡರ್ ಇರುತ್ತೆ, ಅದರಿಂದ ನಿಮ್ಮ ಸಾಲದ ಒಂದು ಸಂಖ್ಯೆಯನ್ನ ಬರಿಬೇಕು. ಬರೆದು ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ನಿಮ್ಮ ಎಡಗಾಲಿನಿಂದ ಅದನ್ನ ಅಳಿಸ್ಬೇಕು. ಏನು ಬರೆದಿರ್ತೀರಿ ಅದನ್ನ ಅಳಿಸ್ಬೇಕು. ಅಳಿಸಿ ಕೈ ಕಾಲು ತೊಳ್ಕೊಳ್ಬೇಕು. ಹೀಗೆ ಪ್ರತಿ ಮಂಗಳವಾರ ಮಾಡ್ತಾ ಬನ್ನಿ. ಒಂದೊಂದೇ ಮಂಗಳವಾರ ನಿಮಗೆ ಏನು ಲಾಭ ಆಗ್ತಾ ಇದೆ ಅನ್ನೋದು ಕಾಣಿಸುತ್ತೆ ಅಂತ ಹೇಳಿ ತಿಳಿಸ್ತಾ, ಅದರ ಜೊತೆಯಲ್ಲಿ ಗುರುಪೂರ್ಣಿಮಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಗುರುನಾಥರ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಬರಬೇಕಾದ್ರೆ ಹೇಗೆ ಬರಬೇಕು ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ದತ್ತನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಭಿಕ್ಷೆ. ಭಿಕ್ಷಾವಂದನೆಯನ್ನ ಅತ್ಯಂತ ಹರ್ಷದಾಯಕವಾಗಿ ಸ್ವೀಕಾರ ಮಾಡ್ತಾನೆ. ಅದರಿಂದ ಅವನು ಯಾವಾಗ್ಲೂ ಜೋಳಿಗೆಯನ್ನ ಧರಿಸಿರ್ತಾನೆ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ ಅಂತ ಹೇಳಿ ಆ ಜೋಳಿಗೆಯನ್ನ ಧರಿಸಿ ಮನೆ ಮನೆಗೆ ಭಿಕ್ಷೆಗೆ ಹೋಗ್ತಾನೆ. ಭಿಕ್ಷೆಯ ರೂಪದಲ್ಲಿ ನಮ್ಮ ಕರ್ಮವನ್ನ ಸ್ವೀಕಾರ ಮಾಡ್ತಾನೆ ಅನ್ನೋದು ದತ್ತನ ಒಂದು ವಿಶೇಷವಾದ ಆಚರಣೆ. ಹಾಗಾಗಿ ಗುರುಪೌರ್ಣಿಮೆಗೆ ಬರಬೇಕು ಅಂತ ಸಂಕಲ್ಪ ಮಾಡ್ಕೊಳ್ಳೋರು ನಿಮ್ಮ ಮನೆಯಲ್ಲಿ ಹಿಂದಿನ ದಿನವೇ ನಿಮ್ಮ ಕೈಲಾದ ಭಿಕ್ಷೆ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ನಿಮ್ಮ ಶಕ್ತ್ಯಾನುಸಾರ ಇದೇ ತರಬೇಕು, ಇಷ್ಟಿಷ್ಟೇ ಮೂಟೆಗಟ್ಟಲೆ ತರಬೇಕು ಅನ್ನೋದು ಏನೂ ಇರೋದಿಲ್ಲ. ನಿಮ್ಮ ಶಕ್ತ್ಯಾನುಸಾರ ಮನೆಯಲ್ಲಿ ತಂದಿಟ್ಕೊಳ್ಬೇಕು. ಮಾರನೇ ದಿನ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ಬಿಳಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಅರ್ಶಿನ ಕುಂಕುಮವನ್ನು ಪೂಜೆ ಮಾಡಿ ಈ ಧಾನ್ಯಗಳನ್ನೆಲ್ಲ ಇಟ್ಕೊಂಡು ಆ ಬಿಳಿ ಬಟ್ಟೆಯನ್ನ ಗಂಟು ಕಟ್ಟಬೇಕು. ಕಟ್ಟಿ ದೇವರ ಮುಂದೆ ಕರ್ಪೂರ ಹಚ್ಚದ ಮೇಲೆ ಯಾವುದೇ ಕಾರಣಕ್ಕೂ ಆ ಗಂಟನ್ನ ಕೆಳಗಡೆ ಇಡಬಾರ್ದು. ಸೀದಾ ಕೈಯಲ್ಲಿ ಎತ್ಕೊಂಡು ತಂದು ಇಲ್ಲಿ ಗುರುಗಳಿಗೆ ಸಮರ್ಪಣೆ ಮಾಡಬೇಕು. ಆ ಸಮರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ವೀಳ್ಯದೆಲೆ ಅಡಿಕೆ, ಎರಡು ತೆಂಗಿನಕಾಯಿ ಮತ್ತು ನೂರ ಹದಿನಾರು ಸಂಖ್ಯೆಯ ರೂಪಾಯಿಗಳು, ನೂರ ಹದಿನಾರು ರೂಪಾಯಿ. ಅದು ನೂರ ಹದಿನಾರೇ ತರ್ತಿರೋ, ಸಾವಿರದ ನೂರ ಹದಿನಾರು ತರ್ತಿರೋ, ಐದು ಸಾವಿರದ ನೂರ ಹದಿನಾರು ತರ್ತಿರೋ, ಒಟ್ಟಲ್ಲಿ ನೂರ ಹದಿನಾರು ಅನ್ನೋದು ಬಹಳ ಮುಖ್ಯವಾಗಿರಬೇಕು. ಇದು ಯಾಕೆ ಅನ್ನೋದನ್ನ ಮುಂದೆ ಹೇಳ್ತೀನಿ.
ಹೀಗೆ ನಾಣ್ಯಗಳನ್ನ ತರ್ತೀರೋ ಅಥವಾ ರೂಪಾಯಿಗಳನ್ನ ತರ್ತೀರೋ ಅದೆಲ್ಲ ನಿಮಗೆ ಸೇರಿದ್ದು. ಎರಡು ತೆಂಗಿನಕಾಯಿ, ಎರಡೆರಡು ವೀಳ್ಯದೆಲೆ, ಐದೈದು ಅಡಿಕೆ ಮತ್ತು ಈ ಭಿಕ್ಷೆ ಸಾಮಾನನ್ನು ತಂದು ದತ್ತನಿಗೆ ಸಮರ್ಪಣೆ ಮಾಡಿ ಇಲ್ಲಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ತೀರ್ಥಸ್ನಾನ ಬಹಳ ವಿಶೇಷವಾಗಿರುತ್ತೆ. ಆ ತೀರ್ಥ ಸ್ನಾನವನ್ನು ಮಾಡಿಕೊಂಡು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ ಗುರುನಾಥರ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.